ಶ್ರೀ ಮಹಾಲಕ್ಷ್ಮಿ ಶ್ರೀವಿಷ್ಣುವಿನ ಪತ್ನಿ, ಸಂಪತ್ತು, ಸಮೃದ್ಧಿ, ಸಂತೋಷಗಳ ಶಕ್ತಿಯಾಗಿ ಭಕ್ತರ ಜೀವನದಲ್ಲಿ ನೆಲೆಸಿದ್ದಾಳೆ ಎಂದು ಪುರಾಣಗಳು ಹೇಳುತ್ತವೆ. ಅವಳ ವಿಭಿನ್ನ ಅವತಾರಗಳಲ್ಲೇ ಅವಳ ಲೀಲೆ, ಕರುಣೆ ಮತ್ತು ಶಕ್ತಿಯ ರೂಪಗಳು ಕಾಣಿಸುತ್ತವೆ. ಲಕ್ಷ್ಮಿಯ ಅವತಾರಗಳ ಶಕ್ತಿ. ಅಷ್ಟಲಕ್ಷ್ಮಿಯಾಗಿ ಅವಳು ಧನ, ಧಾನ್ಯ, ಧೈರ್ಯ, ಸಂತಾನ, ವಿಜಯ, ವಿದ್ಯಾ, ಧಾನ್ಯತೆ ಮತ್ತು ಐಶ್ವರ್ಯ ರೂಪದಲ್ಲಿ ಜಗತ್ತನ್ನು ಕಾಪಾಡುತ್ತಾಳೆ. ಅವಳ ನಾಲ್ಕು ಕೈಗಳು ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ನಾಲ್ಕು ಪುರುಷಾರ್ಥಗಳ ಧಾತ್ರಿ ಶಕ್ತಿಯನ್ನು ಸೂಚಿಸುತ್ತವೆ. ಜನನ ಮತ್ತು ಲೀಲಾ. ಸಮುದ್ರ ಮಂಥನ ಸಮಯದಲ್ಲಿ ಕಮಲದ ಮೇಲೆ ಕಂಗೊಳಿಸುತ್ತಾ ಲಕ್ಷ್ಮಿ ಉದಯಿಸಿದಳು. ದೇವತೆ ಅಸುರರ ಮಧ್ಯೆ ವಿಷ್ಣುವನ್ನೇ ತನ್ನ ಶಾಶ್ವತ ಸಂಗಾತಿಯಾಗಿ ಆರಿಸಿಕೊಂಡಳು. ಕೆಲವು ಪುರಾಣಗಳಲ್ಲಿ ಅವಳು ಋಷಿ ಭೃಗು ಅವರ ಮಗಳಾಗಿ ಜನಿಸಿ ನಂತರ ಸಮುದ್ರದಿಂದ ಮತ್ತೆ ಪ್ರತ್ಯಕ್ಷಳಾದಳು ಎಂದು ಸಹ ಹೇಳಿದೆ. ಸರಳ ಕಥೆ: ಗುಡಿಸಿನಲ್ಲಿ ಬಂದ ಲಕ್ಷ್ಮಿ. ಒಮ್ಮೆ ಒಂದು ಹಳ್ಳಿಯಲ್ಲಿ ರಮಣ್ಣ ಎಂಬ ಬಡ ಆದರೆ ಧರ್ಮನಿಷ್ಠ ರೈತನಿದ್ದನು. ಅವನು ಪ್ರತಿದಿನ ಸತ್ಯವಾಗಿ ದುಡಿದು ಸಿಕ್ಕ ತುತ್ತನ್ನು ಬಡವರಿಡೆ ಹಂಚಿ ಮನೆ ಅಚ್ಚುಕಟ್ಟಾಗಿ ತೊಳೆದು ಸಂಪತ್ತು ಬರಲಿ, ಆದರೆ ನೀತಿಯನ್ನು ಬಿಟ್ಟು ಬೇಡ ಎಂದು ಪ್ರಾರ್ಥಿಸುತ್ತಿದ್ದನು. ದೀಪಾವಳಿ ಮುನ್ನೊಂದು ರಾತ್ರಿ ಮಳೆಯಲ್ಲಿ ನಡುಗುತ್ತಿದ್ದ ವೃದ್ಧೆಯೊಂದು ಅವನ ಮನೆ ಬಾಗಿಲು ತಟ್ಟಿದಳು. ರಮಣ್ಣ ಪತ್ನಿ ಇಬ್ಬರೂ ಅವಳಿಗೆ ಊಟ, ಬಟ್ಟೆ, ಮಲಗಲು ಚೆನ್ನಾದ ಸ್ಥಳ ಕೊಟ್ಟರು. ಬೆಳಿಗ್ಗೆ ಎದ್ದಾಗ ವೃದ್ಧೆ ಕಾಣಲಿಲ್ಲ. ಅವಳ ಜಾಗದಲ್ಲಿ ಬೆಳಕಿನಿಂದ ಕಂಗೊಳಿಸುವ ಕಮಲ ಹೂವಿನ ಮೇಲೆ ಕುಳಿತಿರುವ ಮಹಾಲಕ್ಷ್ಮಿಯ ದರ್ಶನ ರಮಣ್ಣ ಪತ್ನಿಗಾಯಿತು. ನಿಮ್ಮ ಪ್ರಾಮಾಣಿಕ ಶ್ರಮ, ಅತಿಥಿ ಸತ್ಕಾರ ಮತ್ತು ದಾನಶೀಲ ಹೃದಯವೇ ನನ್ನನ್ನು ನಿಮ್ಮ ಗುಡಿಸಿಲಿಗೆ ಕರೆದಿವೆ ಎಂದು ಲಕ್ಷ್ಮಿ ವರ ನೀಡಿದಳು. ಆ ದಿನದಿಂದ ಅವರ ಮನೆಗೆ ಬೆಳೆದದ್ದು ಕೇವಲ ಹಣವಲ್ಲ, ಧರ್ಮ, ಸಂತೋಷ, ಶಾಂತಿ, ಮತ್ತಷ್ಟು ದಾನ ಮಾಡಲು ಶಕ್ತಿಯೂ ಕೂಡ ಹೆಚ್ಚಾಯಿತು ಎಂದು ಹೇಳುತ್ತಾರೆ. ಕಥೆಯ ನೀತಿ, ಶಕ್ತಿಯ ಅರ್ಥ. ಲಕ್ಷ್ಮಿಯ ಶಕ್ತಿ ಎಂದರೆ ಕೇವಲ ಚಿನ್ನ ಹಣವಲ್ಲ, ಸತ್ಯಶ್ರಮ, ದಯೆ, ಧರ್ಮ, ಧೈರ್ಯ ಇವೆಲ್ಲ ಹೆಚ್ಚಿಸುವ ಒಳಗಿನ ಶಕ್ತಿ. ಆ ಶಕ್ತಿಯನ್ನು ಹೊಂದಿದ ಮನೆ ಸಮಾಜದೊಂದಿಗೆ ಹಂಚಿಕೊಳ್ಳುವ ಮನಸ್ಸಿನಿಂದ ಬದುಕಿದಾಗಲೇ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸುತ್ತಾಳೆ ಎಂಬ ಸಂದೇಶ ಈ ಕಥೆ ಕೊಡುತ್ತದೆ.